ಅದೇ ರೀತಿಯಾಗಿ ಸನ್ಮಾನಿತ ಸಚಿವರು ಅವರು ಶ್ರೀ ಯುವ ಮುಖಂಡರು ಜನಪ್ರಿಯ ಶಾಸಕರಿಗೆ ಒಂದು ಚಿಕ್ಕ ಒಂದು ಜನರಿಗೆ ಸಹಾಯ ಮಾಡುವ ಒಂದು ಉದ್ದೇಶದಿಂದ ಈ ಒಂದು ಕಚೇರಿಯನ್ನ ನಮ್ಮ ಕ್ಷೇತ್ರದಲ್ಲಿ ತೆರೆದಿದ್ದಾರೆ ಅವರಿಗೆ ಶುಭವನ್ನ ಕೋರ್ತಾ ಒಳ್ಳೇದಾಗ್ಲಿ ಒಳ್ಳೆ ಕೆಲಸ ಮಾಡಲಿ ಒಳ್ಳೆ ರೀತಿಯಲ್ಲಿ ಜನರಿಗೆ ಸಹಾಯ ಆಗುವಂತ ಒಂದು ಕೆಲಸಕ್ಕೆ ಕೈ ಹಾಕಿದರೆ ಅವ್ರಿಗೆ ನಮ್ಮ ಸಹಕಾರ ಖಂಡಿತವಾಗಿ ಸಂದರ್ಭದಲ್ಲಿ ಇರುತ್ತೆ ಅಂತ ಹೇಳ್ತಾ ನಮ್ಮನೆಲ್ಲ ಉದ್ದೇಶಿಸಿ ಬಿಡುವುದ ಸಮಯದಲ್ಲಿ ಬಂದಂತ ನಮ್ಮ ಸಚಿವರಾದಂತಹ ಮುನಿಯಪ್ಪನವರು ತಮ್ಮನ್ನೆಲ್ಲ ಉದ್ದೇಶಿಸಿ ಒಂದೇ ಮಾತುಗಳನ್ನ ಆಡ್ತಾ ಇರ್ತಾ ಈ ಸಂದರ್ಭದಲ್ಲಿ ಮತ್ತು ಅವರು ಸರ್ಕಾರಿ ಅಧಿಕಾರದಲ್ಲಿ ಸರ್ವಸ್ವ ತಯಾರಿ ಮಾಡಿ ಸಮಾಜ ಸೇವೆಗೆ ಕಟ್ಟಿ ನಮಸ್ಕಾರಗಳು ಉಜ್ವಲ ಭವಿಷ್ಯ ಇರುವಂಥ ಕ್ರಿಯಾಘಟ್ಟನವರೇ ಮತ್ತು ನಾನ್ ಜೋಡ್ರನ್ನ ಹಿತೈಸಿಗಳೇ ಸ್ನೇಹಿತರೆ ಮಾತಾಡ್ಬಿಟ್ಟರು ಈಗಾಗಲೇ ಹತ್ತು ಹನ್ನೊಂದು ಅಂಗಡಿ ಮಾಡಿದ್ದೀನಿ ಅಂತ ಹೇಳ್ತಾರೆ ನಾನ್ ಜೋಡ್ ಸ್ವಲ್ಪ ರಿಯಲ್ ಎಸ್ಟೇಟಲ್ಲಿ ಶುರು ಮಾಡಿದ್ದಾರೆ ಸುಮಾರು ಇಪ್ಪತ್ತು ವರ್ಷ ಹತ್ತು ಹತ್ರ ನಮ್ಮೂರನವರು ನಮಗೆ ತುಂಬ ಬೇಕಾದವರು ನನ್ನ ಚುನಾವಣೆ ಅಂದರೆ ಒಂದು ತಿಂಗಳ ಕೆಲಸ ಬಿಟ್ಟು ಅಲ್ಲೇ ಕೆಲಸ ಮಾಡಿಕೊಂಡಿರ್ತದೆ ಒಬ್ಬ ಸೋದರನ ಸಮಾನ ಅವರು ಎದ್ದಾಗಿ ಬೆಳೀಲಿ ಈಗ ತನ್ನ ರೂಲ್ ಅಂಗಡಿ ಮಾಡಲಿ ಇಡೀ ದಕ್ಷಿಣ ಭಾರತದಲ್ಲಿ ಅಲ್ಲ ಉತ್ತರ ಭಾರತದಲ್ಲಿ ಕೂಡ ಈ ಐಶ್ವರ್ಯ ಗೋಲ್ಡ್ ಕಂಪನಿಯನ್ನು ಮಾಡಿ ಅವರಿಗೆ ಭಗವಂತ ಆರೋಗ್ಯ ಭಾಗವನ್ನು ಕೊಡಲಿ ಅಭಿವೃದ್ಧಿಯಾಗಲಿ ಉತ್ತಮವಾದಂಥ ಭವಿಷ್ಯವನ್ನು ರೂಪಿಸ್ಕೊಳ್ಳಿ ಜೊತೆಗೆ ಸಮಾಜ ಸೇವೆಯನ್ನು ಮಾಡ್ತಾರೆ ಕೇವಲ ವ್ಯಾಪಾರನೇ ಅಲ್ಲ ಸಮಾಜ ಸೇವೆಯನ್ನು ಮಾಡ್ತಾರೆ ಮದುವೆ ಮಾಡುವಂಥದ್ದು ಬಡವರಿಗೆ ಸಹಾಯ ಮಾಡುವುದು ಎಲ್ಲ ಕಲ್ಯಗಳನ್ನು ಮೈಗೂಡಿಸ್ಕೊಂಡಿದ್ರೆ ಅದಕ್ಕೆ ದೇವರವ್ರನ್ನ ಉನ್ನತ ಅತ್ಯುನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅವ್ರಿಗೂ ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಿ ಮತ್ತಿನ್ನಷ್ಟು ಸಮಾಜ ಸೇವೆಯನ್ನು ಜೊತೆಗೆ ಮಾಡಲಿ ಅಂತೇಳಿ ಹಾರೈಸ್ತೇನೆ ನಮಸ್ಕಾರ ತತ್ಪದಂ ಪೂಜ್ಯ ತಸ್ಮೈ ಶ್ರೀ ಜಗದ್ಗುರು ಶ್ರೀ ಶ್ರೀ ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿ ಭಕ್ತಿ ಪೂರ್ವಕವಾಗಿ ಸ್ಮರಿಸಿಕೊಂಡು ಅವರಿಗೆ ಸಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ಈ ದಿನ ನಮ್ಮ ಶ್ರೀಮಠದ ಭಕ್ತರು ವಿಶೇಷವಾಗಿ ಹಳ್ಳಿಗಾಡಿನಿಂದ ಬಂದು ಒಂದು ಹೊಸ ಉದ್ಯಮದಲ್ಲಿ ವಿಶೇಷವಾದ ಆಸಕ್ತಿನ ವಹಿಸಿ ಈಗಾಗಲೇ ಸಾಕಷ್ಟು ಅನುಭವವನ್ನು ಪಡ್ಕೊಂಡು ಇವತ್ತು ಐಶ್ವರ್ಯ ಗೋಲ್ಡ್ ಕಂಪನಿಯನ್ನು ನಮ್ಮ ವಿಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಾರಂಭೋತ್ಸವ ಮಾಡ್ತಾ ಇರುವಂತಹ ಒಂದು ಈ ಶುಭ ಸಂದರ್ಭದಲ್ಲಿ ಈ ಕಾರ್ಯಕ್ರಮನ ಬಹಳ ಪ್ರೀತಿಯಿಂದ ಉದ್ಘಾಟನೆ ಮಾಡಿಕೊಟ್ಟಂಥ ಸನ್ಮಾನ್ಯ ಸಚಿವರಾದಂಥ ಮುರಿಯಪ್ಪನವರು ಹಿರಿಯರು ಹಿರಿಯ ರಾಜಕೀಯ ಮುತ್ಸದಿಗಳು ಕೂಡ ಅವರು ಬಹಳಷ್ಟು ಅನುಭವಿಗಳು ಈ ರಾಜ್ಯದಲ್ಲಿ ಒಬ್ಬ ಹಿರಿಯ ಮುತ್ಸದಿ ರಾಜಕಾರಣಿಯಾಗಿ ಅವರು ಬಹಳ ಪ್ರೀತಿಯಿಂದ ನಾರಾಯಣಗೌಡರನ್ನ ಹಾಸಿಸಿದರು ಅವ್ರ ಬಗ್ಗೆ ಒಳ್ಳೆಯ ಮಾತುಗಳು ಕೂಡ ಹೇಳಿದರು ಸಮಾಜಕ್ಕೆ ಇನ್ನಷ್ಟು ಸೇವೆ ಸಲ್ಲಿಸಿ ಅಂತ ಕೂಡ ಹೇಳಿದರು ಅವರಿಗೆ ವಿಶೇಷವಾಗಿ ಅಭಿನಯ ಸಲ್ಲಿಸಿದ ಹಾಗೆ ಭವಿಷ್ಯದಲ್ಲಿ ಬಹಳಷ್ಟು ಉಜ್ವಲ ಭವಿಷ್ಯ ಇದೆ ಅಂತೇಳಿ ನಮ್ಮ ಈ ಕ್ಷೇತ್ರದ ಅತ್ಯಂತ ಕ್ರಿಯಾಶೀಲ ಯುವ ಮುಖಂಡ ತಂದೆಯ ಹಾಗೆಯೇ ಮಾನವೀಯತೆ ಸಮಾಜ ಸೇವರ ಭಾವನೆಯನ್ನು ಇಟ್ಟುಕೊಂಡು ಜನರ ನಡುವೆ ಹಿರಿಯರು ಕಿರಿಯರಿಗೆ ಸಮಾನವಾದಂತಹ ಪ್ರೀತಿ ತೋರಿಸ್ತಾರೆ ನಮ್ಮ ಶಾಸಕರಾದ ಪ್ರಿಯಕೃಷ್ಣ ಅವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಪ್ರೀತಿಯಿಂದ ಉದ್ಘಾಟನೆ ಮಾಡಿದ್ದಾರೆ ಅವರು ಕೂಡ ಅಭಿನಂದನೆ ಸಲ್ಲಿಸಿದ ನಮ್ಮ ನಾರಾಯಣಗೌಡು ಅವರು ಬಹಳ ಕಷ್ಟಪಟ್ಟು ಜೀವನದಲ್ಲಿ ಬಹಳ ಕಷ್ಟಪಟ್ಟು ಮುಂದೆ ಬಂದಿದ್ದಾರೆ ಅವರ ಜೀವನದ ಹಿನ್ನೆಲೆಯಲ್ಲಿ ನೋಡಿದರೆ ಯಾಕೆಂದ್ರೆ ಗ್ರಾಮಾಂತರ ಪ್ರದೇಶದಿಂದ ಯಾವುದೇ ಒಬ್ಬ ವ್ಯಕ್ತಿ ಒಂದು ಉದ್ಯಮಕ್ಕೆ ಎಂಟರ್ಪ್ರಿನರ್ಶಿಪ್ಗೆ ಅಥವಾ ಒಂದು ಹೊಸ ಕಂಪನಿಯನ್ನು ಪ್ರಾರಂಭ ಮಾಡಬೇಕು ಅಂದ್ರೆ ಬಹಳಷ್ಟು ಅಡೆತಡೆ ಇರುತ್ತೆ ಮೊದಲು ಮಾನಸಿಕವಾಗಿ ಅಡೆತಡೆ ಇರ್ತದೆ ಮೆಂಟಲ್ ಅಬ್ಸ್ಟ್ರಾಕ್ಷನ್ ಒಂದು ಸ್ಟ್ರಾಂಗ್ ಹೆಜ್ಜೆನೇ ಇಟ್ಟು ಈಗಾಗಲೇ ದಕ್ಷಿಣ ಭಾರತದಲ್ಲಿ ಅನೇಕ ಕಡೆ ಈ ಒಂದು ಐಶ್ವರ್ಯ ಗೋಲ್ಡ್ ಕಂಪನಿಯ ಕಂಪನಿಗಳನ್ನ ಅಲ್ಲಲ್ಲಿ ಘಟಕಗಳನ್ನ ಸ್ಥಾಪನೆ ಮಾಡಿ ನಮ್ಮ ವಿಜಯನಗರ ಕ್ಷೇತ್ರಗಳು ಕೂಡ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ಈ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ನಮ್ಮ ಗೌಡರು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರೂ ಕೂಡ ಪ್ರೀತಿಯಿಂದ ಕರೆದಿದ್ದಾರೆ ಮಾಧ್ಯಮದವರು ಬಂದಿದ್ದಾರೆ ಅವೆಲ್ಲರೂ ಕೂಡ ಅವರ ಪ್ರೀತಿಗೆ ಪಾತ್ರವಾಗಿ ಬಂದಿದ್ದೀನಿ ಬಂದಿದ್ದಾರೆ ಮತ್ತು ನಮ್ಮ ಸುರೇಶ್ ಅವರು ಸುರೇಶ್ ಬಾಬು ಅವರು ಅವರ ಕುಟುಂಬದ ಎಲ್ಲರೂ ಕೂಡ ಇರಿದ್ದಾರೆ ವಿಶೇಷವಾಗಿ ನಮ್ಮ ಭಾರತೀಯರಿಗೆ ಗೋಲ್ಡ್ ಅಂದ್ರೆ ಬಹಳ ಇಷ್ಟ ಅಲ್ವಾ ಯಾಕೆಂದ್ರೆ ನಾನು ಐ ಡಿಟ್ ಮೈ ಪಿ ಎಚ್ ಡಿ ಇನ್ ಎಕನಾಮಿಕ್ಸ್ ಸಾಮಾನ್ಯವಾಗಿ ಗೋಲ್ಡ್ ಎಕಾನಮಿ ಅಂತ ಬಂದಾಗ ಇಂಡಿಯನ್ಸ್ ಒಂದು ಎಂಟರಿಂದ ಹತ್ತು ಪರ್ಸೆಂಟ್ ಜನರ ಮನೆಯಲ್ಲಿ ಮಾತ್ರ ಗೋಲ್ಡ್ ಇರುತ್ತೆ ಅಲ್ವಾ ಈಗ ಸ್ವಲ್ಪ ಹೆಚ್ಚಾಗ್ತಾ ಇದೆ ನಾಟ್ ಬಿಕಾಸ್ ಆಫ್ ಬಿಲ್ಡಿಂಗ್ ಮಿಸ್ ಅಥವಾ ಡಿಸೈನ್ ಇನ್ವೆಸ್ಟ್ಮೆಂಟ್ ಒಂದು ಹೂಡಿಕೆಯಾಗೂ ಕೂಡ ಆಪತ್ಕಾಲದಲ್ಲಿ ಕಾಪಾಡಬಲ್ಲದು ಹಣ ಇರೋದಿಲ್ಲ ಚಲಿಸ್ತಾ ಇರುತ್ತೆ ಒಂದು ಚರ ವಸ್ತುವಾಗಿಯೂ ಕೂಡ ಯಾಕೆ ನಾವು ಚರಾ ಚಿರ ಅಂತ ಹೇಳ್ತೀವಿ ಮೂವಬಲ್ ಅಂಡ್ ಇಮೂವಬಲ್ ಅಂತ ಸೊ ಗೋಲ್ಡ್ ಎ ಟೂ ಫೇಸಸ್ ಒನ್ ಮೂವಬಲ್ ಅಂಡ್ ಆಲ್ಸೋ ಇಮೂವಬಲ್ ಸೊ ಭಾರತೀಯ ಆರ್ಥಿಕ ವ್ಯವಸ್ಥೆಯಲ್ಲಿ ಚಿನ್ನದ ಉದ್ಯಮ ಬಹಳ ಒಂದು ಪೊಟೆನ್ಶಿಯಾಲಿಟಿ ಒಂದು ಉದ್ಯಮ ಆದ್ರೆ ಹೇಳ್ತಾ ಇದ್ರು ಒಬ್ಬ ರೈತ ಕುಟುಂಬದ ಮಗನಾಗಿ ಹಳ್ಳಿಗಾಡಿನವನಾಗಿ ಒಕ್ಕಲಿಗೆ ಸಮುದಾಯದಲ್ಲಿ ಬಂದು ಇಂತಹ ಉದ್ಯಮಕ್ಕೆ ಕೈ ಹಾಕೋದು ಬಹಳ ಕಷ್ಟದ ವಿಷಯ ಈ ಹಳ್ಳಿಯ ಜನರು ಸಿಟಿಗೆ ಬರ್ಲಿಕ್ಕೆ ಬಹಳ ಕಷ್ಟ ಪಡ್ತಾರೆ ಏನಪ್ಪಾ ಎತ್ತ ಅಂತ ಕೂಲಿಗೆ ನಾಲಿಗೆ ಅಂತ ಬರ್ತಾರೆ ಆದ್ರೆ ಇವತ್ತು ಒಂದು ಉದ್ಯಮವನ್ನ ಸ್ಥಾಪನೆ ಮಾಡಿಕೊಂಡು ಧೈರ್ಯವಾಗಿ ನಾನು ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಆಕ್ಟಿವಿಟೀಸ್ ಅಲ್ಲಿ ಸ್ಟ್ರಾಂಗ್ ಆಗಿ ಒಂದು ಫುಡ್ ಪ್ರಿಂಟ್ ಹಿಡಿತೀನಿ ಜನರಿಗೆ ಹೆಲ್ಪ್ ಮಾಡ್ತೀನಿ ಅನ್ನೋ ಒಂದು ಭಾವನೆಯ ಚಿನ್ನದ ವ್ಯಾಪಾರಿಗಳು ಕೆಲವರಿಗೆ ಮಾತ್ರ ಸೀಮಿತ ಆಗಿರುವ ಸಮುದಾಯಕ್ಕೆ ಅದು ನಾರ್ತ್ ಇಂಡಿಯಾದಲ್ಲಿ ನಾರ್ತನ್ ಇಂಡಿಯಾದಲ್ಲಿ ಕೆಲವರು ಇಲ್ಲಿ ಬಂದು ಬೆಂಗಳೂರಿನಲ್ಲಿ ಅಥವಾ ಆಯಕಟ್ಟಿನ ಜಾಗಗಳಲ್ಲಿ ಲಾಭ ಮಾಡಿಕೊಂಡು ಅನುಕೂಲ ಮಾಡಿಕೊಂಡು ಅವರು ಶ್ರೀಮಂತಿಕೆಯನ್ನು ಪಡೆಯುವಂತಹ ಸಂದರ್ಭದಲ್ಲಿ ಒಬ್ಬ ರೈತನ ಮಗ ಒಬ್ಬ ಹಳ್ಳಿಗಾಡಿನ ಮಗ ಅದರಲ್ಲೂ ಕೋಲಾರದಂತಹ ಅತ್ಯಂತ ಶ್ರಮ ಪಡುವ ಜಿಲ್ಲೆ ನಿಮ್ಗೆ ಗೊತ್ತಿರಲಿ ಯಾಕೆ ನಾನು ಬ್ಯೂರೋಕ್ರಾಟ್ ಆಗಿ ಇಪ್ಪತ್ನಾಲ್ಕು ವರ್ಷ ಕೆಲಸ ಮಾಡಿದ್ದೀನಿ ಬ್ಯೂರೋಕ್ರಾಟ್ ಆಗಿ ಅಧಿಕಾರಿ ಆಗಿ ಅತ್ಯಂತ ಕಠಿಣ ಶ್ರಮ ಪಡುವಂತಹ ಜನ ಸಮುದಾಯ ಇರಸ್ಪೆಕ್ಟಿವ್ ದ ಅಂಡ್ ಕ್ರೀಡ್ ಅದು ಕೋಲಾರ ಒಬ್ಬ ಐ ಎಸ್ ಆಫೀಸರ್ ಕೆ ಕೆಎಸ್ ಆಫೀಸರ್ ಆಗ್ಬೋದು ಒಬ್ಬ ಪ್ರಗತಿಪರ ರೈತ ಆಗ್ಬೋದು ಒಬ್ಬ ಜನನಾಯಕ ಆಗ್ಬೋದು ಆ ಜಿಲ್ಲೆಯಿಂದ ಬಹಳಷ್ಟು ಕಷ್ಟ ಬರ್ತಾರೆ ಒಮ್ಮೊಮ್ಮೆ ಅವರು ಊಟಕ್ಕೂ ಇಲ್ಲದಂತಹ ಸ್ಥಿತಿಲಿ ಬದುಕಿರಬಹುದು ಅಂತ ಅನ್ಸುತ್ತೆ ನಾನು ಅವ್ರು ಡೀಟೇಲ್ ತಿಳ್ಕೊಂಡಿಲ್ಲ ಆದ್ರೆ ಸಾಮಾನ್ಯವಾಗಿ ಕೋಲಾರ ಭಾಗದವರು ಚಿಕ್ಕಬಳ್ಳಾಪುರ ಭಾಗದವರು ಬಹಳಷ್ಟು ಶ್ರಮಪಟ್ಟು ಇವತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ ಶ್ರೀಮಂತರಾಗಿ ಕೆಲಸ ಅಭಿವೃದ್ಧಿಯನ್ನು ಕಾಣುವಂತ ಸಂದರ್ಭದಲ್ಲಿ ಮಾನ್ಯ ಹೇಳಿದ್ರು ನೀವು ಸಹಾಯನ ಕೂಡ ಮಾಡಬೇಕಪ್ಪ ಸಮಾಜಕ್ಕೆ ನಮ್ಮ ಎಮ್ ಎಲ್ ಕೂಡ ಹೇಳಿದ್ರು ಸಮಾಜಕ್ಕೆ ಸಹಾಯ ಮಾಡುವ ಉದ್ದೇಶದಿಂದ ಈ ಒಂದು ಉದ್ಯಮಕ್ಕೆ ನೀವು ಕಾಲಿಡ್ತಾ ಇದೀವಿ ನಾರಾಯಣಗೌಡ್ರೆ ಹೆಚ್ಚಿನ ಪ್ರಗತಿನ ಕಾಣಲಿ ನಮ್ಮ ಸಹಕಾರ ಇದ್ದೇ ಇರುತ್ತೆ ನೀವು ಒಳ್ಳೆಯ ಮನಸ್ಸನ್ನು ಇಟ್ಟುಕೊಂಡು ಈ ಬಿಸ್ನೆಸ್ ಅನ್ನ ಮಾಡಿ ಯಾಕೆಂದ್ರೆ ವ್ಯಾಪಾರ ಅಂದ್ರೆ ವ್ಯಾಪಾರ ಅಂದ್ರೆ ಸಾಮಾನ್ಯವಾಗಿ ಭಾರತೀಯ ಸಂಸ್ಕೃತಿಯಲ್ಲಿ ನಾವು ಅನ್ಕೊಳ್ತೀವಿ ವ್ಯಾಪಾರ ದ್ರೋಹ ಮಾಡ್ತಾರೆ ಹಾಗೆ ಅಂತ ಈಗ ಇತ್ತೀಚೆಗೆ ಜನರಲ್ಲಿ ಅವೇರ್ನೆಸ್ ಬಂದು ಇಂತಹ ದ್ರೋಹದ ಕೆಲಸಗಳು ಕಡಿಮೆ ಅಂತ ನಾವು ಕಾಣ್ತೀವಿ ಆದ್ರೆ ನಾರಾಯಣಗೌಡರಿಗೆ ನಾವು ವಿಶೇಷವಾಗಿ ಆಸಕ್ತಿ ವಹಿಸಿ ಹೇಳುವಂಥದ್ದು ನಿಮ್ಮ ಕಾಯಕ ಇದೊಂದು ಕಾಯಕ ಈ ಸಾಕು ರೈತ ಇರ್ಬೋದು ರಾಜಕಾರಣಿ ಇರ್ಬೋದು ಸನ್ಯಾಸಿ ಇರ್ಬೋದು ಶಿಕ್ಷಕ ಇರ್ಬೋದು ವಕೀಲ ಇರ್ಬೋದು ನ್ಯಾಯವಾದಿ ಇರ್ಬೋದು ಎಂಜಿನಿಯರ್ ಇರ್ಬೋದು ಡಾಕ್ಟರ್ ಇರ್ಬೋದು ವಾಟ್ ಎವರ್ ಇಟ್ ಈಸ್ ನಮ್ಮ ನಮ್ಮ ಕಾಯಕದಲ್ಲಿ ನಾವು ನಿಷ್ಠೆಯನ್ನು ಇಟ್ಕೊಂಡಿದ್ರೆ ಪ್ರಗತಿ ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ ಉದಾಹರಣೆಗೆ ಪ್ರಿಯ ಕೃಷ್ಣ ಅವರು ಇಡೀ ರಾಜ್ಯದ ಅತ್ಯಂತ ಚಿಕ್ಕ ವಯಸ್ಸಿನ ಎಂ ಎಲ್ ಎಲ್ವಾ ಹಾ ಅಂದ್ರೆ ನಿಷ್ಠೆ ಇದ್ದಿದೋಸ್ಕರ ಜನರ ಪರವಾಗಿ ಇದ್ದಿದ್ಕೋಸ್ಕರ ಹಾಗೆ ಮುನಿಯಪ್ಪನವರು ಕೂಡ ಅಷ್ಟೇ ಹಿರಿಯ ಭಾರತೀಯ ಸಂಸದೀಯ ವ್ಯವಸ್ಥೆಯಲ್ಲಿ ಹಿರಿಯ ರಾಜಕಾರಣಿಯಾಗಿ ಇವತ್ತು ನೀವು ನಂಬ್ತಿರೇ ಇಲ್ವೋ ಅವರು ಕೂಡ ನಮ್ಮ ರಾಜ್ಯದ ಮುಖ್ಯಸ್ಥನಾಗುವ ಒಂದು ಘನತೆಯನ್ನ ಶಕ್ತಿಯನ್ನ ಇಟ್ಕೊಂಡಂತವ್ರು ಈ ಒಂದು ಸಂದರ್ಭದಲ್ಲಿ ನಾನ್ ನಾರಾಯಣಗೌಡರಿಗೆ ಕಿವಿ ಮಾತು ಹೇಳುವಂಥದ್ದು ನಿಮ್ಮ ಹತ್ರ ಬರುವಂತ ಕಸ್ಟಮರ್ಸ್ಗೆ ವಯಸ್ಸಿರ್ಬೋದು ಅಥವಾ ಸೆಲ್ಯರ್ಸ್ ಇರ್ಬೋದು ಅವರಿಗೆ ನೀವು ಒಂದು ನಿಷ್ಠೆಯನ್ನ ಇಟ್ಕೊಳ್ಬೇಕಾಗುತ್ತೆ ನಿಮಗೆ ನೀವು ನಿಷ್ಠೆ ಇಟ್ಕೊಳ್ಳೋದಕ್ಕಿಂತಲೂ ಯಾರು ನಿಮ್ಮ ಹತ್ರ ಬೈ ಮಾಡ್ತಾರೆ ಯಾರು ನಿಮಗೆ ಸೆಲ್ ಮಾಡ್ತಾರೆ ಅವರ ನೀವು ನಿಷ್ಠಾವಂತರಾಗಿದ್ರೆ ನಿಮ್ಮ ವ್ಯಾಪಾರ ಚೆನ್ನಾಗಿ ಬೆಳೆಯುತ್ತೆ ಭಗವಂತ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಹಾಗೂ ಮಹಾವೀರ ಪಂಚ ಗಣಪತಿ ನಿಮಗೆ ಹೆಚ್ಚಿನ ಶ್ರೇಯಸ್ಸನ್ನು ತರಲಿ ಇಂತಹ ಘಟಕಗಳ ಸಂಖ್ಯೆ ಹೆಚ್ಚಾಗಿ ನಮ್ಮವರು ಹಳ್ಳಿಗರು ಕನ್ನಡಿಗರು ನಮ್ಮವರು ಹಳ್ಳಿಗರು ಕನ್ನಡಿಗರು ಹೊಸ ಹೊಸ ಉದ್ಯಮಕ್ಕೆ ಬರಬೇಕು ಅಂತ ಹೇಳಿ ಅಪೇಕ್ಷೆ ಪಡ್ತಾ ಇದೀವಿ ನಿಮ್ಗನ ಗೊತ್ತಿರಬಹುದು ಈ ಉದ್ಯಮಿಗಳ ಸರ್ಕಲ್ ನ ಮಾಡಿಕೊಂಡು ಶಿಕ್ಷಣ ಕ್ಷೇತ್ರ ಹಾಗೆ ರಿಯಲ್ ಎಸ್ಟೇಟ್ ಇರಬಹುದು ಹಾಗೆ ಇದು ಇಂಡಸ್ಟ್ರಿಯಲ್ ಸೆಕ್ಟರ್ ಇರಬಹುದು ಹಾಗೆ ಆರೋಗ್ಯ ಕ್ಷೇತ್ರ ಇರಬಹುದು ಸಂಶೋಧನೆ ಇರಬಹುದು ಈಗೆಲ್ಲಾ ಕ್ಷೇತ್ರಗಳು ಇವತ್ತು ಉದ್ಯಮಶೀಲತೆ ಬೆಳೆಸಬೇಕು ಯಾವುದೇ ಒಂದು ವರ್ಗಕ್ಕೆ ಸೀಮಿತ ಹಾಕಬಾರದು ಈ ಉದ್ಯಮ ಕ್ಷೇತ್ರ ಎಲ್ಲ ವರ್ಗದೂ ಕಾನಿಡಬೇಕು ಇನ್ವೆಸ್ಟ್ ಮಾಡಬೇಕು ಧೈರ್ಯವಾಗಿ ದುಡಿಬೇಕು ಒಂದಿದ್ರಲ್ಲಿ ನಾಲ್ಕು ಭಾಗ ಈ ಭಾಗ ಸಮಾಜಕ್ಕೆ ಅರ್ಪಣೆ ಮಾಡಿ ಅವರು ಬೆಳಿಬೇಕು ಇನ್ನೊಂದು ಇನ್ನ ಬೇರೆಯವರು ಕೂಡ ಬೆಳೆಸಬೇಕು ಲೀವ್ ಅಂಡ್ ಲೆಟ್ ಲೀವ್ ಅನ್ನೋ ಒಂದು ಹಂತದಲ್ಲಿ ನಾವು ಈ ಒಂದು ನಾರಾಯಣಗೌಡರ ಐಶ್ವರ್ಯ ಗೋಲ್ಡ್ ಕಂಪನಿ ಯಥರವಾಗಿ ಬೆಳೀಲಿ ಅನೇಕ ಆಗಲಿ ಶ್ರೀ ಸಾಮಾನ್ಯರಿಗೆ ಅವರ ಮನೆ ಬಾಗದಲ್ಲಿ ಚಿನ್ನ ಕೊಳ್ಳುವಂತ ಅವಕಾಶ ಸಿಗಲಿ ಚಿನ್ನವನ ಕಷ್ಟಕ್ಕೆ ಮಾರುವಂತ ಅವಕಾಶ ಸಿಗಲಿ ಜನಸಾಮಾನ್ಯರಿಗೂ ಕೂಡ ಸಹಾಯ ಆಗಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರ ಇಡೀ ಕುಟುಂಬಕ್ಕೆ ಆಯುರಾರೋಗ್ಯ ಐಶ್ವರ್ಯವನ್ನು ನೀಡಿ ಇನ್ನು ಹೆಚ್ಚಿನ ಶಕ್ತಿನ ನಮ್ಮ ಈ ಕರ್ನಾಟಕದ ಆರ್ಥಿಕ ವ್ಯವಸ್ಥೆಗೆ ನಾರಾಯಣಗೌಡ ಅವರ ಪರ್ಸನಲ್ ಎಕಾನಮಿ ಐಶ್ವರ್ಯ ಗೌಡ್ ಕಂಪನಿ ಮಾಡ್ತಾ ಇರಬಹುದು ಬಟ್ ಇಟ್ ವಿಲ್ ಇಂಡೈರೆಕ್ಟ್ಲಿ ಡೈರೆಕ್ಟ್ಲಿ ಹೆಲ್ಪ್ ಟು ಕರ್ನಾಟಕ ಎಕಾನಮಿ ಕರ್ನಾಟಕ ಎಕಾನಮಿ ನೀವು ನೋಡಿದ್ರಿ ಗುಜರಾತ್ ಇವತ್ತು ಅಭಿವೃದ್ಧಿ ಆಗ್ತಾ ಇದೆ ಬಿಕಾಸ್ ಆಫ್ ಎಂಟರ್ಪ್ರಿನರ್ಶಿಪ್ ಬಹಳ ಕರೆಜಿಯಂಟರ್ಪ್ರಿನರ್ಶಿಪ್ ಇದೆ ನಮ್ಮ ಕನ್ನಡಿಗರಲ್ಲಿ ಹೂಡಿಕೆ ಮಾಡೋದು ಬಹಳ ಅನುಮಾನ ಹೂಡಿಕೆ ಮಾಡಬೇಕಾದ್ರೆ ಎಲ್ಲಿ ಲಾಸ್ ಆಗ್ಬಿಡುತ್ತೆ ಅಂತ ಭಯ ಪಡ್ತಾರೆ ಧೈರ್ಯ ಮಾಡೋರು ಬಹಳ ಕಡಿಮೆ ಇದಾರೆ ಅದು ಇದರಲ್ಲೂ ರೇರ್ ಸೊ ಇದು ರೇರ್ ಇಂಡಸ್ಟ್ರಿ ಚಿನ್ನದ ಮೇಲೆ ಹೂಡಿಕೆ ಇಟ್ ಇಟ್ಸ್ ವೆರಿ ರೇರ್ ಇಂಡಸ್ಟ್ರಿ ಅಂತ ಅವ್ರು ಬಂದಿರುವಂತದ್ದು ಗೌಡರು ಇದೊಂದು ಸ್ಫೂರ್ತಿ ಆಗಲಿ ಒಂದು ಕಿಡಿಯಾಗ್ಲಿ ಒಂದು ಬೆಳಕಾಗಲಿ ಅವ್ರ ಮನೆಯೂ ಕೂಡ ಬೆಳಗ್ಲಿ ಗ್ರಾಹಕರು ಕೂಡ ಬೆಳಗ್ಲಿ ಆರ್ಥಿಕ ವ್ಯವಸ್ಥೆ ಕೂಡ ಬೆಳಗ್ಲಿ ಅಂತೇಳಿ ಭಗವಂತನಿಗೆ ಪ್ರಾರ್ಥನೆ ಮಾಡಿ ಅವ್ರಿಗೆ ಮತ್ತೊಮ್ಮೆ ಜಯಶ್ರೀ ದೇವ್ಘಟ್ನಲ್ಲಿ ರಾಜ್ಯ ಸರ್ಕಾರದಲ್ಲಿ ನಾವು ನೋಂದಣಿ ಮಾಡಿದ್ದೀವಿ ಆ ರಾಜ್ಯ ಸರ್ಕಾರದ ಒಂದು ಅನುಸೂಚನೆ ಮೇರೆಗೆ ಚಿನ್ನವನ್ನ ಬಿಡಿಸಿ ಮತ್ತು ಬೇರೆ ಬ್ಯಾಂಕ್ ಇಟ್ಟು ನಮಗೆ ಆದಂತ ಒಂದು ಶುರುಕವನ್ನ ಅದರ ಮೇಲೆ ನಾವು ನಮಗೆ ಬಡ್ಡಿ ಕಟ್ಟಿ ಕಟ್ಟಿ ಜಾಸ್ತಿ ಆಗಿದೆ ಈಗ ಬಡ್ಡಿ ಕಟ್ಟೋ ಪರಿಸ್ಥಿತಿಯಲ್ಲಿ ನಾವಿಲ್ಲ ನಾವು ಚಿನ್ನವನ್ನ ಮಾರಾಟ ಮಾಡ್ತೀನಿ ಅಂದ್ರೆ ತಮ್ಮ ಮನಸ್ಫೂರ್ತಿಯಾಗಿ ಪ್ರೀತಿ ವಿಶ್ವಾಸದಿಂದ ಮಾತ್ರ ತಾವು ಮಾರಾಟ ಮಾಡ್ತೀನಿ ಅಂದ್ರೆ ಮಾತ್ರ ಐಶ್ವರ್ಯ ಗೋಲ್ಡ್ ಕಂಪನಿ ಆ ಚಿನ್ನವನ್ನು ಮಾರ್ಕೆಟ್ ದರ ಏನಿದೆ ಇವತ್ತು ಎಲ್ಲರಿಗೂ ಮೊಬೈಲ್ ಅಲ್ಲಿ ಗೊತ್ತು ಕಂಪ್ಯೂಟರ್ ಇಂಟರ್ನೆಟ್ ಅಲ್ಲಿ ಗೊತ್ತಿದೆ ಆ ಒಂದು ಮಾರ್ಕೆಟ್ ದರಕ್ಕೆ ನಾವು ತಗೊಳ್ಳುವಂತ ಒಂದು ನಿರ್ಣಯವನ್ನು ನಾವು ತಗೊಂಡಿದ್ದೀವಿ ಹಡ ಇಟ್ಟ ಒಂದು ಚಿನ್ನವನ್ನು ಬಿಡಿಸುವಂತ ಒಂದು ಯೋಜನೆ ಎರಡನೇದು ಚಿನ್ನವನ್ನು ತಗೊಳ್ಳುವಂತ ಒಂದು ಯೋಜನೆ ಎರಡನೇದು ಐಶ್ವರ್ಯ ಗೋಲ್ಡ್ ಕಂಪನಿ ಐಶ್ವರ್ಯ ಮತ್ತು ನಿಮ್ಮ ಚಿನ್ನಕ್ಕೆ ಎರಡೂ ಒಂದೇ ಅರ್ಥ ಇರ್ತದೆ ನಾವು ಮತ್ತು ನಮ್ಮ ಎಲ್ಲ ಸಿಬ್ಬಂದಿ ವರ್ಗದ ಒಂದು ಹೇಳಿದ್ರೆ ಅಂತ ಇಟ್ಟಿದ್ದೀರಿ ನಾವು ಮುಂದೆ ಇರುವಂತ ಜನಗಳ ಐಶ್ವರ್ಯವನ್ನ ಕಡಿಯೋದು ಬೇಡ ಚಿನ್ನವನ್ನು ಮಾರಾಟ ಮಾಡೋದು ಬೇಡ ಆ ಚಿನ್ನ ನೀವೆಲ್ಲಿಟ್ಟಿದ್ದೀರಿ ಹೇಳಿ ನಾವು ಬಿಡಿಸಿ ನಮ್ಮ ಕಂಪನಿಯಲ್ಲಿ ಇಟ್ಟುಕೊಂಡು ನೀವು ಕಟ್ಟಿ ನಿಮ್ಮ ಚಿನ್ನವನ್ನು ಕೂಡ ಬಿಡಿಸ್ಕೊಳ್ಳುವಂತ ಒಂದು ಯೋಜನೆಯನ್ನ ರೂಪಣೆ ಮಾಡಿದ್ವಿ ಚಿನ್ನವನ್ನು ಮಾರಬಿಡಿ ಒಂದೇ ಸ್ಲೋಗನ್ನಲ್ಲಿ ನಡೀತಾ ಈ ರಾಜ್ಯ ಮತ್ತು ರಾಷ್ಟ್ರಗಳಲ್ಲಿ ಚಿನ್ನವನ್ನು ಉಳಿಸ್ಕೊಳ್ಳಿ ಅಂತೇಳಿ ಐಶ್ವರ್ಯ ಕಂಪನಿ ಹೇಳ್ತಾ ಇದ್ದಾರೆ ನನ್ನ ಮದುವೆ ಆದಾಗ ನಾನ್ನೂರು ರೂಪಾಯಿ ಇತ್ತು ಒಂದು ಗ್ರಾಮ್ ಚಿನ್ನ ಎರಡು ಸಾವಿರದ ಮೂರು ಕಾಲ ಇವತ್ತು ಒಂಬತ್ತಿಂದ ಹತ್ತು ಸಾವಿರಕ್ಕೆ ಹೋಗಿದೆ ಚಿನ್ನದ ಬೆಲೆ ಬೆಳ್ಳಿ ಬೆಲೆ ಇದು ಜಾಸ್ತಿ ಆಗಿರೋದ್ರಿಂದ ನಾವು ಒಂದು ಗೋಲ್ಡ್ ಕಂಪನಿ ಇಟ್ಟಿರೋ ಉದ್ದೇಶ ಏನಂತ ಹೇಳಿದ್ರೆ ಸಚಿವರು ಹೇಳಿದ್ರು ಗುರುಗಳು ಹೇಳಿದ್ರು ಬರೀ ಹಣ ಮಾಡೋದು ಒಂದೇ ಎಲ್ಲ ಉದ್ದೇಶ ಸಮಾಜ ಸೇವೆ ಮಾಡಿ ಅಂತ ಸಮಾಜ ಸೇವೆ ಒಂದು ಹಣ ಕೊಟ್ಟೆ ಮಾಡಬೇಕಾಗಿಲ್ಲ ನಾವು ಮನುಷ್ಯರು ಸಹಕಾರ ಮಾಡಿದ್ರು ಸಹ ಸಹಾಯ ಅದು ಸಮಾಜ ಸೇವೆ ಆಗುತ್ತೆ ಪ್ರತಿಯೊಬ್ಬರು ಸಹಾಯ ಸಹಕಾರ ಎರಡಕ್ಕೂ ವ್ಯತ್ಯಾಸ ಇದೆ ಸಹಾಯ ಮನುಷ್ಯನ ಒಬ್ಬರಿಗೋ ಇಬ್ಬರಿಗೋ ನಾಲ್ಕು ಜನ ಇಲ್ಲ ಒಂದು ತಿಂಗಳು ಮಾಡಬಹುದು ಸಹಕಾರ ಅನ್ನೋದು ಸಮಾಜ ಸೇವೆ ನಿರಂತರವಾಗಿ ಮಾಡಬಹುದು ಅನ್ನೋದು ನಮ್ಮ ಉದ್ದೇಶವಾಗಿದೆ ಕೆ ಎಚ್ ಮುನೀಬ್ ಸಾಹೇಬರು ಹೇಳದಂಗೆ ನಾನು ಮುಲ್ಬಾಗ ತಾಲೂಕು ಜನಿಸಿ ಕೋಲಾರ ವಿದ್ಯಾಭ್ಯಾಸ ಮುಗಿಸಿ ಬೆಂಗಳೂರಿಗೆ ಬಂದು ರೈತರ ಪರ ಹೋರಾಟ ಮಾಡಿ ಇದೇ ಬೊಮ್ಮಾಯಿ ಸಾಹೇಬರಿದ್ದಾಗ ಯಡಿಯೂರಪ್ಪನ ಮುಖ್ಯಮಂತ್ರಿಗಳಾಗಿದ್ದಾಗ ಸಹಾಯಧನ ಬಿಡುಗಡೆ ಆಗಿಲ್ಲ ಅಂತೇಳಿ ನಿರಂತರವಾಗಿ ನಾವು ಹೋರಾಟ ಮಾಡಿ ಹಾಲು ಉತ್ಪಾದಕರಿಗೆ ಸಹಾಯಧನವನ್ನು ಬಿಡುಗ ಬಿಡುಗಡೆ ಮಾಡಿಸುವಂತಹ ಕೆಲಸವನ್ನು ಸಹ ನಾನು ಮಾಡಿದ್ದೇನೆ ಕನ್ನಡಪರ ಸಂಘಟನೆಗಳಲ್ಲಿ ಕನ್ನಡ ಪರ ನಾಡು ನುಡಿಗೋಸ್ಕರ ಹೋರಾಟಗಳು ಮಾಡಿದ್ದೇವೆ ರಾಜ್ಯದ ಜನತೆ ಜೊತೆ ನಾವು ಇದ್ದೇವೆ ಅದೇ ರೀತಿಯಾಗಿ ಒಂದು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ರೆ ನಮ್ಮ ಕುಟುಂಬನೂ ಅಭಿವೃದ್ಧಿ ಆಗ್ಬೇಕು ಇವತ್ತಿನ ಇದರಲ್ಲಿ ಫಸ್ಟ್ ಕುಟುಂಬ ಚೆನ್ನಾಗಿರ್ಬೇಕು ಗ್ರಾಮ ಚೆನ್ನಾಗಿರೋದು ಗ್ರಾಮ ಚೆನ್ನಾಗಿದ್ರೆ ನಮ್ಮ ಹೋಬಳಿ ತಾಲೂಕ್ ಚೆನ್ನಾಗಿರೋದು ತಾಲೂಕ್ ಆದ್ಮೇಲೆ ಜಿಲ್ಲೆ ಮತ್ತು ರಾಜ್ಯ ನಾನು ಇಷ್ಟು ದಾಟ್ಕೊಂಡು ಬಂದಿದ್ದೀನಿ ಗ್ರಾಮದಿಂದ ಹೋಬಳಿ ಹೋಬಳಿಯಿಂದ ತಾಲೂಕು ತಾಲೂಕಿಂದ ಕೋಲಾರ ಜಿಲ್ಲೆ ಜಿಲ್ಲೆಯಿಂದ ರಾಜ್ಯಕ್ಕೆ ಬಂದಿದ್ದೀನಿ ಈ ರಾಜ್ಯಕ್ಕೆ ಬಂದ ಮೇಲೆ ಏನಾದರೂ ಒಂದು ಒಳ್ಳೆ ಸಾಧನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ರೈತರ ಪರ ಹೋರಾಟಗಳು ಮಾಡಿದ್ವಿ ಕೆಲವು ದಾಖಲೆಗಳು ಇವೆ ಈಗೂ ಸಹ ಐಶ್ವರ್ಯ ಗೋಲ್ಡ್ ಕಂಪನಿಯಿಂದ ರಾಜ್ಯಕ್ಕೇನು ದೇಶಕ್ಕೇನು ಅಂತ ಹೇಳಿದ್ರೆ ನನ್ನ ಮಕ್ಕಳಿಗೆ ಹೇಳಿರೋದು ಒಂದೇ ಬರೀ ಹಣ ಮಾಡೋ ಉದ್ದೇಶ ಒಂದೇ ಅಲ್ಲ ಐಶ್ವರ್ಯ ಗೋಲ್ಡ್ ಕಂಪನಿಗೆ ಏನೇ ಲಾಭ ಬಂದ್ರು ನೀವು ಮೂಡಲ ಭಾಗದಿಂದ ಹೇಳುದು ನಮ್ಮ ರಾಜ್ಯ ಮೂಲೆ ಮೂಲೆಯಲ್ಲೂ ಕೂಡ ಕೋಟಿ ನಾಟಿ ಅಂತೇಳಿ ಪರಿಸರವನ್ನು ಉಳಿಸೋ ಕೆಲಸ ನೀವು ಮಾಡಬೇಕು ಅಂತೇಳಿ ನನ್ನ ಮಕ್ಕಳಿಗೆ ಅದನ್ನ ನಾನು ಹೇಳಿದ್ದೇನೆ ಯಾಕಂತ ಹೇಳಿದ್ರೆ ಪರಿಸರ ಬಹಳ ಕೆಟ್ಟ ಹೋಗ್ತಾ ಇದೆ ಅದಕ್ಕೆ ಕೋಟಿ ನಾಟಿ ಅಂತ ಹೇಳಿದ್ರೆ ಒಂದು ಕೋಟಿ ಗಿಡಗಳನ್ನ ನಾಟೋ ಯೋಜನೆ ಐಶ್ವರ್ಯ ಗೋಲ್ಡ್ ಕಂಪನಿ ಮೊದಲನೇ ಹೆಚ್ಚಾಗಿ ಇಡ್ತಾ ಇದೆ ಹಣ ಅಂತಸ್ತು ಆಯಿಸು ಎಲ್ಲ ಮುಗಿದೋಗುತ್ತೆ ಸಾಲದ ಮರ ಅವರು ಮಾಡಿರೋ ಸಾಧನೆ ದೇಶಕ್ಕೆ ಮುಟ್ಟಿದೆ ನಾವು ಮಾಡೋ ಸಾಧನೆ ಕನಿಷ್ಠ ನಮ್ಮ ಕೋಲಾರ ಜಿಲ್ಲೆ ರಾಜ್ಯಕ್ಕಾದರೂ ಮುಟ್ಟಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಪ್ರತಿಯೊಂದು ಕಡೆ ನಮ್ಮ ಒಂದು ಕಂಪನಿಯ ಲಾಭದಲ್ಲಿ ಒಂದು ಪರ್ಸೆಂಟ್ ಎತ್ತಿಟ್ಟು ಪ್ರತಿ ಹಳ್ಳಿಗಳಲ್ಲೂ ಕೂಡ ಗಿಡ ಅಂತ ಕೆಲಸವನ್ನು ಮಾಡಬೇಕು ಅಂತ ನನ್ನ ಮಕ್ಕಳಿಗೆ ಇದನ್ನು ತಿಳಿಸ್ಕೊಟ್ಟಿದ್ದೀನಿ ಕಂಪನಿಯನ್ನು ರೋತ್ಸಾಹ ಮಾಡಿದ್ವಿ ಎರಡನೇದೇನಂತ ಹೇಳಿದ್ರೆ ನಮ್ಮ ಒಂದು ಹಣ ಮಾಡೋ ಯೋಜನೆ ಯಾವುದೇ ರೀತಿಯಾದಂತಹ ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿಲ್ಲ ಬೈನರಿ ಸಿಸ್ಟಮ್ಗಳಲ್ಲಿ ನೇರ ವ್ಯಾಪಾರದಲ್ಲಿ ಐಶ್ವರ್ಯ ಗೋಲ್ಡ್ ಕಂಪನಿಯಲ್ಲಿ ನಿಮ್ಮ ಚಿನ್ನ ಇದ್ರೆ ನಾವು ಬಿಡಿಸಿ ಬೇರೆ ಕಡೆ ಇಡುತ್ತೇವೆ ಅಂತ ಹೇಳಿದ್ದೀವಿ ಎರಡನೇದಾಗಿ ಅದೇ ತರ ಅಶ್ವಸೂರ್ಯ ಚಿಪ್ಸ್ ಪ್ರೈವೇಟ್ ಲಿಮಿಟೆಡ್ ಅನ್ನ ಇವತ್ತು ಒಂದು ಉದ್ಘಾಟನೆ ಆಗಿದೆ ಇವತ್ತು ರಾಜ್ಯದಲ್ಲಿ ಸುಮಾರು ಚಿಟ್ ಫಂಡ್ ಕಂಪನಿಗಳಿದೆ ನಮ್ಮದು ಇರಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಅಶ್ವಸೂರ್ಯ ಚಿಪ್ಸ್ ಪ್ರೈವೇಟ್ ಲಿಮಿಟೆಡ್ ಐಶ್ವರ್ಯ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಹೆಸರು ಸಿಕ್ಕದ ಕಾರಣ ಐಶ್ವರ್ಯ ಚಿಪ್ಸ್ ಪ್ರೈವೇಟ್ ಲಿಮಿಟೆಡ್ ಮಾಡಿದ್ದಾರೆ ಮೂರನೇದು ಐಶ್ವರ್ಯಾ ಕೃಷಿ ಫಾರಂ ಪ್ರೈವೇಟ್ ಲಿಮಿಟೆಡ್ ಐಶ್ವರ್ಯಾ ಕೃಷಿ ಫಾರಂ ಪ್ರೈವೇಟ್ ಲಿಮಿಟೆಡ್ ಉದ್ದೇಶ ಏನಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಜನಗಳಿಗೆ ಆರೋಗ್ಯ ಕೊಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಆರ್ಗಾನಿಕ್ ಬೆಳೆಸಬೇಕು ಅಂತೇಳಿ ನಮ್ಮ ಸ್ವಂತ ಒಂದು ಆಸ್ತಿಯಲ್ಲಿ ಅದನ್ನ ಪ್ರಯೋಗ ಇದೆ ಎರಡನೇದು ಮುಲಭಾಗಲ ಹತ್ರ ಕುರಿ ಮತ್ತು ಮೇಕೆ ಸಾಗಾಣಿಕೆ ಕೇಂದ್ರಗಳಿವೆ ಇವತ್ತು ಈ ಕಾರ್ಯಕ್ರಮಗಳೆಲ್ಲ ಅನುಷ್ಠಾನಕ್ಕೆ ತರೋದಕ್ಕೆ ನನ್ನ ಗುರುಗಳು ಹೇಳೋದಂಗೆ ಹಳ್ಳಿಯಿಂದ ಮೆಟ್ಲು ಹತ್ತಿ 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 ಬಂದು ಇವತ್ತು ರಾಜ್ಯದಲ್ಲಿ ತಮ್ಮ ಮುಂದಗಡೆ ಒಂದು ಪ್ರೀತಿ ವಿಶ್ವಾಸದಲ್ಲಿ ನಿಂತು ನಿಮ್ಮ ಮುಂದಗಡೆ ಮಾತಾಡೋದಕ್ಕೆ ಆಸಕ್ತಿ ಏನಂತ ಹೇಳಿದ್ರೆ ನನ್ನ ಕುಟುಂಬದ ಶಕ್ತಿ ನಾನು ಆಚೆ ಹೋಗ್ಬೇಕು ವ್ಯಾಪಾರ ಮಾಡಬೇಕು ಅಂದ್ರೆ ಮೊದಲನೇ ಆದ್ಯತೆ ಕೊಟ್ಟಿದ್ದು ಎರಡನೇ ಆದ್ಯತೆ ಕೊಟ್ಟಿದ್ದು ನನ್ನ ಮಕ್ಕಳು ನನ್ನ ಮಕ್ಕಳು ವಿದ್ಯಾಭ್ಯಾಸ ಮಾಡುವ ಕೇಳದೆ ಏನಾಗಬೇಕು ಅನ್ಕೊಂಡ್ವಿ ಡಾಕ್ಟರ್ ಇಂಜಿನಿಯರ್ ಅಂತ ಇಲ್ಲಪ್ಪ ನಾವು ಅದೆಲ್ಲ ಆಗೋದಿಲ್ಲ ನಾವು ಸಮಾಜ ಸೇವೆಯಲ್ಲ ಎಲ್ಲ ಅಂತ ಅಂತೇಳಿ ನನ್ನ ಮಗಳು ಇವತ್ತು ಸಿ ಎ ಮಾಡಿ ನೀವು ಮಾಡಿರುವಂತ ಕಂಪನಿಗಳನ್ನ ನಾನು ಮುಂದೆ ನಡ್ಸ್ಕೊಂಡು ಹೋಗ್ತೀನಿ ಅಂತ ಧೈರ್ಯ ತುಂಬಿ ಇವತ್ತು ಸಿ ಎ ಹೋಗಿದ್ದಾರೆ ನನ್ನ ಮಗಳು ಕೇಳಿದಾಗ ಅಪ್ಪ ಎಲ್ಲರೂ ಡಾಕ್ಟರ್ ಇಂಜಿನಿಯರ್ ಆಗ್ಬಿಟ್ರೆ ಆಗಲ್ಲ ನಾನು ಸಮಸ್ಯೆ ಬರಬೇಕು ಅಂತೇಳಿ ಒಂದು ಗ್ರಾಜುಯೇಷನ್ ಮುಗಿಸಿ ಲಾಗೆ ಇವತ್ತು ಕಾಲಿಟ್ಟಿದ್ದಾರೆ ಎಮ್ ಎಸ್ ರಾಮಯ್ಯ ಕಾಲೇಜಲ್ಲಿ ತಮ್ಮ ಇಲ್ಲಿ ಬಂದಿರುವಂಥ ಎಲ್ಲ ಹಿರಿಯರ ಆಶೀರ್ವಾದ ನಮ್ಮ ಮೇಲೆ ಕುಟುಂಬದ ಮೇಲೆ ಇರಲಿ ಅಂತ ಹೇಳುತ್ತಾ ನಮಗೆಲ್ಲರಿಗೂ ನೀವೆಲ್ಲ ಶುಭ ಕೋರಿದ್ದಕ್ಕೆ ಮನಸ್ಫೂರ್ತಿಯಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ એર મા મુગસ્તાની જય જૈ કર્ટક નમસ્તે